ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಹಳ್ಳಿಯಲ್ಲಿ ಇದ್ದುಕೊಂಡೇ ನಾವು ಬರೀ ಟೈಲರಿಂಗ್ ಕೆಲಸ ಮಾಡಿ ಇಷ್ಟೊಂದು ತಿಂಗಳಿಗೆ ಅರ್ನಿಂಗ್ಸ್ ಮಾಡ್ಬೋದಾ ಅಂತ ನಿಮಗೆ ಡೌಟ್ ಇರ್ಬೋದು. ಡೌಟ್ ಇದ್ದರೂ ಕೂಡ ಹೇಳ್ತೀನಿ ನಾನು, ಹಳ್ಳಿಗೆ ಹಳ್ಳಿಯಾಗಿರಲಿ ಅಥವಾ ಸಿಟಿಯಾಗಿರಲಿ, ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ನಾವು ಆ ತಿಂಗಳ ಸಂಪಾದನೆನ ನೋಡ್ಬೋದು. ಖಂಡಿತವಾಗ್ಲೂ ಹೇಳ್ತೀನಿ ನಾನು, ನಾನು ಯಾವ ಐಡಿಯಾನ ಉಪಯೋಗಿಸ್ತೀನಿ ನೀವು ಅದೇ ರೀತಿಯೇ ಫಾಲೋ ಮಾಡಿದ್ರಿ ಅಂದರೆ ಖಂಡಿತ ಸಂಪಾದನೆ ಮಾಡ್ಬೋದು. ಫ್ರೆಂಡ್ಸ್, ನಿಮಗೆ ತಿಂಗಳಿಗೆ ನೀವು ಎಷ್ಟು ಯಾವ ಥರ ಸೇವಿಂಗ್ಸ್ ಮಾಡ್ತೀರಾ, ಆಮೇಲೆ ಎಷ್ಟು ತಿಂಗಳಿಗೆ ನೀವು ಸಂಪಾದನೆ ಮಾಡ್ತೀರಾ ಅನ್ನೋದನ್ನು ತಿಂಗಳು ತಿಂಗಳು ನೀವು ಕೌಂಟ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಒಂದು ತಿಂಗಳಿಗೆ ಎಷ್ಟಾಗುತ್ತೆ ಅನ್ನೋದು ಲೆಕ್ಕ ಸಿಕ್ಕಿಬಿಡುತ್ತೆ. ನೀವೇನಾದರೂ ಅವತ್ತಿಂದ ಅವತ್ತಿಗೆ ಬಂತು ಅಂತ ಖರ್ಚು ಮಾಡ್ತಾ ಹೋದ್ರಿ ಅಂದರೆ ಖಂಡಿತ ಹೇಳ್ತೀನಿ, ಅದು ಎಷ್ಟೇ ದುಡ್ಡಿದ್ದರೂ ಕೂಡ ಅದು ಖರ್ಚಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ನೀವೇನು ಮಾಡಿ, ಈ ಥರ ಒಂದು ಡಬ್ಬಿಯಲ್ಲಿ ಹಾಕಿಡೋದ್ರಿಂದ ಅದು ಏನಾಗುತ್ತೆ, ಒಂದು ತಿಂಗಳವರೆಗೂ ಯಾವುದೇ ಕಾರಣಕ್ಕೂ ಅದನ್ನು ತೆಗಿಯೋದಕ್ಕೆ ಹೋಗಬೇಡಿ. ಈ ಒಂದನೇ ತಾರೀಕಿಂದ ಹಾಕಿದ್ರಿ ಅಂದರೆ ನೆಕ್ಸ್ಟ್ ಒಂದನೇ ತಾರೀಕಿಂದ ನೀವು ಅದನ್ನು ಹಾಗೇ ಆ ಡಬ್ಬಿಗೆ ಎಷ್ಟೇ ಬರಲಿ ಅದು ಆ ಡಬ್ಬಿಗೆ ಹಾಕಿದ್ರಿ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ ನಿಮಗೆ, ನೀವು ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀರಾ ಅನ್ನೋದು ನಿಮಗೆ ಕರೆಕ್ಟಾಗಿ ಲೆಕ್ಕ ಸಿಕ್ಬಿಡುತ್ತೆ. ಹಾಗಾಗಿ ಇದು ಒಂದು ನೀವು ಇನ್ನೂ ಯಾರ್ಯಾರು ಫಾಲೋ ಮಾಡಿಲ್ಲ ನನ್ನ ವಿಡಿಯೋಗಳನ್ನ ಆದಷ್ಟು ನೀವು ನೋಡಿದ್ರಿ ಅಂದರೆ ಖಂಡಿತ ಆದರೂ ಫಾಲೋ ಮಾಡಿರ್ತೀರ. ಯಾರಾದರೂ ಆ ಥರ ಫಾಲೋ ಮಾಡ್ತಾಯಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು ಈ ತಿಂಗಳದು ಎಷ್ಟಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ತಿಂಗಳಲ್ಲಿ ನನಗೆ ಆಲ್ಮೋಸ್ಟು ಪ್ರತಿ ತಿಂಗಳಿಗಿನ್ನ ಸ್ವಲ್ಪ ಜಾಸ್ತಿನೇ ಆಗಿದೆ. ಅಂದರೆ ಈ ತಿಂಗಳಿಗಿಂತ ಹೋದ ತಿಂಗಳಲ್ಲಿ ನಾನು ಒಂದಷ್ಟು ಮದುವೆದು ಲೆಹೆಂಗ ಎಲ್ಲ ತೋರಿಸಿದ್ದೆ ನೋಡಿ, ಒಂದು ವಿಡಿಯೋ ಮಾಡಿದ್ದೆ ನಿಮಗೆ. ಹಾಗೆ ಆ ಥರ ಒಂದೇ ಮನೆಯದು ನಾನು ಫಸ್ಟಿಗೆ ಒಂದು ಬಾಕ್ಸಲ್ಲಿ ಇಟ್ಟಿದ್ದೆ ನೋಡಿರಿ, ಅಂದರೆ ಹಗಲವಾಗಿರೋ ಬಾಕ್ಸಲ್ಲಿ ಇಟ್ಟಿದ್ನಲ್ಲ ಅದು ಬರೀ ಮದುವೆದು, ಎರಡು ಮನೆಯದು ಸಪ್ರೇಟ್ ಸಪ್ರೇಟಾಗಿ ಈ ತಿಂಗಳಲ್ಲಿ ಮದುವೆ ಎಲ್ಲ ಮುಗಿದ ಮೇಲೆ ಕೊಟ್ಟರು ಅವರು. ಹಾಗಾಗಿ ಅವ್ರದ್ದು ಬೇರೆ ಅವ್ರದ್ದು ಬೇರೆ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀನಿ ನಾನು. ಎರಡು ಸೇರಿ ಸೇರಿದ್ರೆ ಅದು ಎಷ್ಟಾಗಿದೆ, ಅದು ಬರೀ ಮದುವೆದೇ. ನಾನು ನಾರ್ಮಲಾಗಿ ಏನು ಬ್ಲೌಸು ಡ್ರೆಸ್ಸು ಸ್ಟಿಚ್ ಮಾಡ್ತೀನಿ ಅದು ಬಂದಿರೋದು ಬಿಟ್ಟು ಬರೀ ಅದು ಮದುವೆದೇನೆ ನಾನು ಸಪ್ರೇಟಾಗಿ ಇಟ್ಟಿದ್ದೆ. ಬರೀ ಅದು ಮದುವೆದೇನೆ ಬ ಎಷ್ಟಾಗಿದೆ ಅಂತಂದರೆ ಅದು ಇಪ್ಪತ್ತೆಂಟು ಸಾವಿರನೇನೋ ಇಪ್ಪತ್ತೊಂಬತ್ತು ಸಾವಿರದ ಚಿಲ್ಲರೆ ಆಗಿದೆ ಅದು ಎರಡು ಮದುವೆದು ಸೇರಿ. ನಾನು ಆಲ್ಮೋಸ್ಟ್ ಹೇಳಿದ್ದೆ ನಿಮಗೆ, ಬ್ಲೌಸ್ ಇಷ್ಟೊಂದೆಲ್ಲ ವರ್ಕ್ ಹಾಕೋದು, ಕುಚ್ಚು ಕಟ್ಟೋದು, ಆಮೇಲೆ ಫುಲ್ ಪ್ಯಾಕೇಜಿಂಗ್ ಕೊಟ್ಟಿದ್ದರು ಅವರು. ಆ ಥರ ನೀವೇನಾದರೂ ಆ ಥರ ಬಟ್ಟೆ ಆದಷ್ಟು ನೀವು ಸ್ವಲ್ಪ ಮದುವೆದು ಆಯಿತು, ಇನ್ಮೇಲೆ ನೋಡಿ ಇನ್ನೂ ಒಂದು ತಿಂಗಳು ಕಳೀತು ಅಂದರೆ ಶಿವರಾತ್ರಿಯಿಂದ ಖಂಡಿತ ನಿಮಗೆ ಮದುವೆ ಸೀಸನ್ ತುಂಬಾ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಸ್ವಲ್ಪ ಕೆಲಸನ ನೀವೇನು ನೀವು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತೀರಾ ಆದಷ್ಟು ಸ್ವಲ್ಪ ನೀಟಾಗಿ ಅವರಿಗೆ ಇಷ್ಟ ಆಗೋ ಥರ ಕೊಟ್ಟರಿ ಅಂದರೆ, ಓ ಇವ್ರು ಹೇಳಿದ್ದ ಟೈಮಿಗೆ ಕೊಡ್ತಾರೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ನಿಮಗೆ ಮದುವೆ ಆರ್ಡ್ರನ್ನ ನೀವು ತೊಗೋಬೋದು. ಸ್ವಲ್ಪ ಆದಷ್ಟು ಓರ್ಲಾಕ್ ಮಷಿನ್ ಇಟ್ಕೊಳ್ಳಿ, ಫಿಕೋ ಮಷಿನ್ ಇಟ್ಕೊಳ್ಳಿ, ಹಾಗೆಯೇ ಸ್ವಲ್ಪ ವರ್ಕ್ ಹಾಕೋದನ್ನು ಕಲೀರಿ, ಅಥವಾ ಇಲ್ಲಾಂದರೆ ವರ್ಕ್ ಹಾಕೋರ್ನಾದರೂ ಪರಿಚಯ ಇಟ್ಕೊಳ್ಳಿ. ಕುಚ್ಚು ಹಾಕೋದನ್ನು ನನಗಿದು ಬರಲ್ಲ ಅಂತ ನೀವು ಹೇಳುವ ಹಾಗೆ ಇಲ್ಲ. ಈಗ ಫ್ರೋ ಫ್ರಾಕ್ ಆಯಿತು, ಆಮೇಲೆ ಸಣ್ಣ ಮಕ್ಕಳು ಲೆಹೆಂಗಾ ಬ್ಲೌಸ್ ಆಯಿತು, ಈಗ ಮದುವೆ ಅಂದಮೇಲೆ ಈ ಥರನೇ ಜಾಸ್ತಿ ಸ್ಟಿಚ್ ಮಾಡಿಸ್ತಾರೆ. ನೀವು ಆದಷ್ಟು ನನಗೆ ಇದು ಬರೋದೇ ಇಲ್ಲ ಅಂತ ಹೇಳೋಕ್ಕೆ ಹೋಗಬೇಡಿ. ಇನ್ನೂ ಒಂದು ತಿಂಗಳವರೆಗೂ ನಿಮಗೆ ಟೈಮ್ ಇದೆ, ಖಂಡಿತವಾಗ್ಲೂ ಕಲೀರಿ. ಇನ್ಮೇಲೆ ನಾನು ಮದುವೆ ಸೀಸನ್ಗೆ ಯಾವ ಥರ ಎಲ್ಲ ಬ್ಲೌಸ್ಗಳು ಬರ್ತವೆ, ಲೆಹೆಂಗಾ, ಫ್ರಾಕು, ಮಕ್ಕಳ ಬಟ್ಟೆ ಎಲ್ಲ ಥರದ್ದು ಒಂದು ಪ್ಯಾಕೇಜಾಗಿ ಮಾಡೋಣ ಈ ಹೊಸ ವರ್ಷದಿಂದ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನೀವು ಸಪೋರ್ಟ್ ಮಾಡಿದ್ರಿ ಅಂದರೆ ನಾನು ಕೂಡ ನಿಮಗೆ ಪ್ರತಿದಿನ ವಿಡಿಯೋನ ಹಾಕ್ತಾ ಹೋಗ್ತೀನಿ. ಯಾವ ಥರ ಅಂದರೆ ಫುಲ್ ಈಗ ಮದುವೆಗೆ ನಮಗೆ ಯಾವ್ಯಾವ ಥರ ಎಲ್ಲ ಬರ್ತವೆ, ಒಂದು ಫುಲ್ ಪ್ಯಾಕೇಜಿಂಗಲ್ಲಿ ಏನೇನು ಇರುತ್ತೆ ಅಂದರೆ ಅವರಿಗೆ ಸ್ಯಾರಿ ಕುಚ್ಚು ಬಂದಿರುತ್ತೆ, ಹಾಗೆಯೇ ಲೆಹೆಂಗಾಗಳು ಇರ್ತವೆ, ಆಮೇಲೆ ಫಾಲ್ ಹಾಕೋದಿರುತ್ತೆ, ಫಿಕೋ ಮಾಡೋದಿರುತ್ತೆ, ವರ್ಕ್ ಹಾಕೋದಿರುತ್ತೆ. ಒಂದು ಫುಲ್ಲು ಒಂದು ಸ್ಯಾರಿ ಪ್ಯಾಕೇಜಿಂಗ್ ಏನಿರುತ್ತೆ ಅದನ್ನೆಲ್ಲ ಫುಲ್ಲು ನಾನು ನಿಮ್ಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಎಲ್ಲರೂ ಎಲ್ಲದನ್ನು ಹೊರಗಡೆ ಹೋಗಿ ಕಲಿಯೋದಕ್ಕಂತೂ ತುಂಬ ಆಗೋದೇ ಇಲ್ಲ, ತುಂಬ ಕಷ್ಟ ಆಗುತ್ತೆ. ಮಕ್ಕಳಿರ್ತಾರೆ, ಮನೇಲಿ ಕಳಿಸ್ದೇ ಇರ್ಬೋದು, ಈ ಥರ ಎಲ್ಲ ಇರುವಾಗ ನಿಮಗೆ ಆಸೆ ಇರುತ್ತೆ, ಓ ನಾನು ಕಲಿಬೇಕು, ನಾನು ಮಾಡ್ಬೇಕು ಅನ್ನೋದು. ಆದರೆ ನಿಮಗೆ ಸಪೋರ್ಟು ಎಲ್ಲರಿಗೂ ಇರೋದಿಲ್ಲ. ಎಕ್ಸಾಂಪಲ್ ನಾನೇ ಹೇಳ್ತೀನಲ್ಲ, ನನಗೂ ಅಷ್ಟೇ ಮನೆಯಲ್ಲಿ ಹೊರಗಡೆ ಇವತ್ತಿಗೂ ನಾನು ಯಾವುದಕ್ಕಂತನೂ ಹೊರಗಡೆ ಹೋಗೋದೇ ಇಲ್ಲ. ನಮ್ಮ ಮನೆಯಲ್ಲೂ ಆ ಥರ ಕಳಿಸೋದಿಲ್ಲ. ಈಗ ನಾನೇ ಹೇಳ್ತೀನಲ್ಲ, ಹಾಗಾಗಿ ಆ ಥರ ನನ್ನ ಥರ ಇರೋರು ಹೊರಗಡೆ ಹೋಗದೇ ಇರೋರಿಗೆ ಎಲ್ಪ್ ಆಗುತ್ತೆ. ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳಿಗೂ ಖಂಡಿತ ಲೈಕ್ ಕೊಟ್ರಿ ಅಂದರೆ ನಾನು ಪ್ರತಿದಿನ ಖುಷಿ ಖುಷಿಯಾಗಿ ನಿಮಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಕೊಡ್ತೀನಿ. ಫ್ರೆಂಡ್ಸ್, ಈ ತಿಂಗಳದ್ದು ನಾನು ಹೇಳಿದ್ನಲ್ಲ, ಖಂಡಿತ ಒಂದು ಬಾಕ್ಸಲ್ಲಿ ಹಾಕಿಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ತಿಂಗಳವರೆಗೂ ಒಂದಷ್ಟು ದುಡ್ಡನ್ನ ನೀವೇನು ಮಾಡಿ ಫಸ್ಟು ಸ್ವಲ್ಪ ಖರ್ಚು ಕಡಿಮೆ ಮಾಡಿಕೊಂಡು ಒಂದು ತಿಂಗಳಿಗೆ ಏನು ನಿಮಗೆ ಅಂದಾಜು, ಈಗ ನಿಮ್ಮ ಮನೆ ಖರ್ಚು ಏನಿದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಒಂದು ತಿಂಗಳವರೆಗೂ ನಿಮಗೆ ಏನು ಖರ್ಚು ಬರುತ್ತೆ, ನಂದು ಎಷ್ಟು ದುಡ್ಡು ಬೇಕಾಗುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ದುಡ್ಡು ನೀವು ಏನು ಮಾಡಿ ಫಸ್ಟೇ ಸ್ವಲ್ಪ ತೆಗೆದಿಟ್ಕೊಂಬಿಡಿ. ಆಮೇಲಿಂದ ಏನು ಮಾಡಿ ಆ ದುಡ್ಡನ್ನ ನೀವು ಖರ್ಚು ಮಾಡಿದ್ರಿ ಅಂದರೆ ನಿಮಗೆ ಒಂದು ತಿಂಗಳವರೆಗೂ ಆ ಆ ದುಡ್ಡು ಖರ್ಚಿಗೆ ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಎಷ್ಟೇ ನೀವು ಸ್ಟಿಚ್ ಮಾಡಿದ್ರು ಇದನ್ನು ಒಂದು ಡಬ್ಬಿಯಲ್ಲಿ ಹಾಕ್ತಾ ಇದ್ರಿ ಅಂದರೆ, ಓ ಈ ತಿಂಗಳು ಇಷ್ಟಾಗಿದೆ ನನಗೆ, ಇನ್ನು ಇನ್ನೂ ಸ್ವಲ್ಪ ನಾನು ಲೇಝಿನೆಸ್ ಬಿಟ್ಟು ನಾನು ಇನ್ನೂ ಸ್ವಲ್ಪ ನಾನು ಎಕ್ಸ್ಟ್ರಾ ಕೆಲಸ ಕೊಡಬೇಕು. ಲೇಝಿನೆಸ್ ಅಂದರೆ ಮನೆ ಕೆಲಸ ಮಾಡಿಕೊಂಡು ಸುಮ್ಮನೆ ಮಲಗೋದಕ್ಕಿಂತ ಆ ಟೈಮಲ್ಲಿ ನಾವು ಮಾಡಿರುವಂಥ ಸಂಪಾದನೆ, ನಾನು ಅದನ್ನೇ ಹೇಳ್ತೀನಿ. ಹಾಗಾಗಿ ನಮಗೂ ತುಂಬಾ ಖರ್ಚುಗಳು ಅಂತ ಏ ಎಲ್ಲದಕ್ಕೂ ಮನೆಯಲ್ಲೇ ಕೇಳೋಕ್ಕಾಗಲ್ಲ. ಇಂಥದ್ದಕ್ಕಾದ್ರೂ ನೀವು ಮನೆ ಖರ್ಚು ನೋಡ್ಕೊಂಡೇ ಹೋದರೂ ಪರವಾಗಿಲ್ಲ, ಒಂದು ಸಿಂಪಲ್ಲಾಗಿ ನಿಮಗೆ ಬೇಕಾಗಿರುವಂಥದ್ದು ಏನಾದರೂ ಈಗೇನೋ ಒಂದು ನೋಡಿರ್ತೀರ, ಅದನ್ನು ಆರ್ಡ್ರ್ ಮಾಡಬೇಕಂದ್ರೆ ಖಂಡಿತ ಕೇಳಬೇಕಾಗತ್ತೆ. ಆ ಪರಿಸ್ಥಿತಿ ಬೇಡ. ಹಾಗಾಗಿ ಎಷ್ಟಾಗುತ್ತೋ ನಿಮಗೆ ಖರ್ಚಿಗೆ ಆಗುವಷ್ಟಾದ್ರೂ ನೀವು ಮಾಡ್ಕೊಳ್ಳೋದು ತುಂಬ ಅವಶ್ಯಕತೆ ಇರುತ್ತೆ. ಹೆಣ್ಮಕ್ಳು ಇದ್ರು ಅಂದರೆ ಹೆಣ್ಮಕ್ಳ ಖರ್ಚಂತೂ ತುಂಬ ಬರುತ್ತೆ. ತಿಂಗಳಿಗೆ ಆ ಬಟ್ಟೆ, ಅವರಿಗೆ ಆ ಸರ ಬಳೆ ಅಂದ್ಕೊಂಡು ಎಲ್ಲ ಥರದ್ದನ್ನು ನೀವು ನಿಮ್ಮ ನಿಮ್ಮ ಖರ್ಚು ನೀವು ನೋಡಿಕೊಂಡ್ರಿ ಅಂದರೆ ಮನೆಯವ್ರಿಗೂ ಕೂಡ ತುಂಬ ಖುಷಿಯಾಗತ್ತೆ. ಇನ್ನೂ ಒಂದು ಟಾಪಿಕ್ ಏನು ಅಂತಂದರೆ, ಎಲ್ಲರಿಗೂ ನಾವು ಎಷ್ಟೊಂದು ಸಂಪಾದನೆ ಮಾಡ್ತೀವಿ, ಉಳಿತಾಯನೇ ಆಗಲ್ಲ. ಆವಾಗಿಂದ ಆವಾಗಲೇ ಎಷ್ಟು ಬಂದ್ರೂ ಖರ್ಚಾಗ್ಬಿಡುತ್ತೆ, ಅದಕ್ಕೆ ಇದಕ್ಕೆ ಖರ್ಚಾಗ್ಬಿಡುತ್ತೆ ಅಂತ ತುಂಬ ಜನ ಹೇಳೋರು ಇರ್ತಾರೆ. ನನಗೂ ಕೂಡ ಎಕ್ಸಾಂಪಲ್ ಆಗಿದೆ ಅಂತಲೇ ಹೇಳ್ತೀನಿ. ಅದಕ್ಕೆ ನಾನೇನು ಮಾಡೋದು, ಬಾಕ್ಸಲ್ಲಿ ಹಾಕಿಡೋದ್ರಿಂದ ನನಗೆ ಅದಷ್ಟು ಉಳಿತಾಯ ಆಗುತ್ತೆ. ಆ ತಿಂಗಳಲ್ಲಿ ನಾನು ಏನು ಮಾಡ್ತೀನಿ, ಬಾಕ್ಸ್ ಓಪನ್ ಮಾಡ್ತೀನಲ್ಲ, ಬಾಕ್ಸ್ ಓಪನ್ ಮಾಡಿದ ತಕ್ಷಣವೇ ನಾನು ಏನು ಮಾಡ್ತೀನಿ, ಒಂದಿಷ್ಟು ದುಡ್ಡು ಅದು ಎಷ್ಟೇ ಆಗಿರಲಿ, ಅದರಲ್ಲಿ ಈಗ ಒಂದು ಹತ್ತು ಸಾವಿರ ಆಯಿತು ಅಂತ ಇಟ್ಕೊಳ್ಳಿ, ಒಂದು ಎರಡು ಸಾವಿರ ಆದ್ರೂ ಒಂದು ಸಪ್ರೇಟ್ ಇಟ್ಬಿಡ್ತೀನಿ. ನಮಗೆ ಅಂತ ಒಂದು ಇರಲೇಬೇಕು ಖಂಡಿತ. ಯಾವಾಗ ಯಾರಿಗೆ ಏನು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಈಗಿನ ಪರಿಸ್ಥಿತಿಯಲ್ಲಿ. ಒಂದು ಸ್ವಲ್ಪ ನಮಗೆ ಅಂತ ನಾವು ಒಂದು ಹತ್ತು ಸಾವಿರ ಆದರೆ ಎರಡು ಸಾವಿರ ನಾವು ಹಿಂದಕ್ಕೆ ಇಟ್ವಿ ಅಂದ್ರೂ ಒಂದಲ್ಲ ಒಂದು ಕಾಲಕ್ಕೆ ನಮಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ನಾನು ತಿಂಗ್ಳಿಗೆ ಎರಡು ಸಾವಿರ ಆದ್ರೂ ಒಂದರಲ್ಲಿ ಹಾಕಿ ಇಟ್ಬಿಡ್ತೀನಿ. ಎಂಥ ಪರಿಸ್ಥಿತಿ ಬಂದ್ರೂ ಅದು ನಂದಲ್ಲ ಅಂದ್ಕೊಂಡು ಇಟ್ಬಿಟ್ರೆ ನೀವು ಖಂಡಿತವಾಗ್ಲೂ ನಿಮಗೆ ಅದು ಒಂದಲ್ಲ ಒಂದಿನ ಖಂಡಿತ ಯೂಸ್ ಆಗುತ್ತೆ. ನೀವೇನಾದರೂ ಅಯ್ಯೋ ಅದು ಕಾಣ್ತಾ ಇದ್ದರೆ, ಅದು ಮುಂದೆ ಇದ್ದರೆ, ಅಥವಾ ಅವು ಅಲ್ಲಿಟ್ಟಿದ್ದೀನಲ್ಲ ಅನ್ನೋದು ಅದನ್ನು ಅದು ನಿಮ್ಮ ಮೈಂಡಲ್ಲಿ ಇಟ್ಕೊಳಕ್ಕೆ ಹೋಗ್ಬಾರ್ದು. ನಂದಲ್ಲ ಅದು, ಅದು ಬೇರೆಯವ್ರದ್ದು ಬೇರೆಯವ್ರದ್ದು. ಆಮೇಲೆ ಅಲ್ಲಿ ಇಟ್ಟಿರೋದನ್ನು ನಿಮಗೆ ಅದು ನೆನಪೇ ಬರಬಾರ್ದು. ಅಷ್ಟು ದೂರದಲ್ಲಿ ಇಟ್ಬಿಡಿ ಅದನ್ನು, ಹತ್ರ ಕಾಣೋ ಹಾಗೆ. ಅಥವಾ ನೀವು ಡೈಲಿ ಕೈ ಆಡಿಸೋ ಅಂಥ ಪರ್ಸ್ಗಳಲ್ಲಿ ಅಲ್ಲೆಲ್ಲ ಇಟ್ಟರಿ ಅಂದರೆ ಅದು ಖಂಡಿತ ಇರೋದಿಲ್ಲ. ತುಂಬ ದೂರಕ್ಕೆ ಇಟ್ಬಿಡಿ. ಅದನ್ನು ತೆಗಿಬೇಕಾದ್ರೇ ನಿಮಗೊಂದು ಐದು ನಿಮಿಷ ಟೈಮ್ ಬೇಕು. ಆ ಥರ ತುಂಬ ದೂರ ಜಾಗದಲ್ಲಿ ಇಟ್ಬಿಡಿ. ಆವಾಗ ಅದು ನಿಮಗೆ ಖಂಡಿತ ಉಳಿತಾಯ ಆಗುತ್ತೆ. ನೀವು ಏನು ಸಂಪಾದನೆ ಮಾಡಿರ್ತೀರ, ಅನಾವಶ್ಯಕ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಖಂಡಿತ ಹೇಳ್ತೀನಿ ನಾನು, ತುಂಬ ವೇಸ್ಟ್ ಖರ್ಚು ಮಾಡೋದು ಬೇಡ. ನೀವು ಕೂಡ ಇದೇ ರೀತಿ ಮುಂದೆ ಏನಾದ್ರೂ ನಮಗೆ ಸಮಸ್ಯೆ ಬಂತು ಅಂದರೆ ಒಂದಷ್ಟು ದುಡ್ಡು ಅಂತ ಇತ್ತು ಅಂದರೆ ನಮಗೂ ಕೂಡ ಒಂದು ಧೈರ್ಯ ಇರುತ್ತೆ. ಹಾಗಾಗಿ ಆದಷ್ಟು ಈಗಲಿಂದನೇ ಸಂಪಾದನೆ ಮಾಡಿರೋದನ್ನು ಉಳಿತಾಯ ಮಾಡ್ತಾಯಿದ್ದರೆ ಒಂದಲ್ಲ ಒಂದಿನ ಖಂಡಿತ ಹೆಲ್ಪ್ ಆಗುತ್ತೆ. ನೀವು ಕೂಡ ಇದನ್ನೇ ಫಾಲೋ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಖುಷಿಯಾಗಿ ಕೆಲಸ ಸ್ಟಾರ್ಟ್ ಮಾಡಿ. ಎಷ್ಟೇ ಬರಲಿ, ಇವತ್ತು ನೂರು ನೂರು ರೂಪಾಯಿನೇ ಬರಲಿ, ಅದರಲ್ಲೇ ಖುಷಿ ಪಡಿ. ಅದು ಅಯ್ಯೋ ಇದು ಬರಲಿಲ್ಲಲ್ಲ, ಅಯ್ಯೋ ಇಷ್ಟೇ ಆಯ್ತಲ್ಲ ಅಂತ ಖಂಡಿತ ಕೊರಗಬಾರ್ದು. ನಮ್ಮ ಪ್ರಯತ್ನ, ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಇವತ್ತಿಲ್ಲ ಅಂದರೂ, ಈ ತಿಂಗಳಿಲ್ಲ ಅಂದ್ರೂ ಮುಂದಿನ ತಿಂಗಳು ಖಂಡಿತ ಇನ್ಕ್ರೀಸ್ ಆಗುತ್ತೆ. ಮುಂದಿನ ತಿಂಗಳಿಲ್ಲ ಅಂದರೆ ಆಚೆ ತಿಂಗಳಾದರೂ ಖಂಡಿತವಾಗ್ಲೂ ಇನ್ಕ್ರೀಸ್ ಆಗುತ್ತೆ. ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ ಎಷ್ಟಾಗುತ್ತೋ ಅಷ್ಟು ಸಾಕು, ಇದು ಎಷ್ಟಾಗಿದೆಯೋ ಇದು ಇಷ್ಟು ಮಾತ್ರ ನಂದು ಅಂತ ಅಂದ್ಕೊಂಡು ನೀವು ಖಂಡಿತ ಫ್ರೆಂಡ್ಸ್.
ಕೆಲಸನ ಸ್ಟಾರ್ಟ್ ಮಾಡಿ. ಇದರಲ್ಲಿ ನನಗೆ ಹೋದ ತಿಂಗಳದ್ದು ಬಂದು ಹೇಳಿದ್ನಲ್ಲ ಇಪ್ಪತ್ತೊಂಬತ್ತು ಸಾವಿರದ ಚಿಲ್ಲರೆ ಅದು ಆಗಿದೆ. ಇದು ನೋಡಿದ್ರೆ ಇಪ್ಪತ್ತಾರು ಸಾವಿರ ಆಗಿದೆ ಈ ತಿಂಗಳು ಟೋಟಲ್ ಬಂದಿರೋದು. ಅಂದರೆ ಹೋದ ತಿಂಗಳು ಮಾಡಿರೋ ಕೆಲಸಕ್ಕೆ ಈ ತಿಂಗಳು ಬಂದಿರೋ ಅಂಥ ಅಮೌಂಟು ಫ್ರೆಂಡ್ಸ್ ಇದು. ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ, ಎಲ್ಲರಿಗೂ ಚೆನ್ನಾಗಿ ಕೆಲಸ ಸಿಗಲಿ, ಆರೋಗ್ಯ ಚೆನ್ನಾಗಿರಲಿ, ಅವ್ರು ಏನು ಅಂದ್ಕೊಂಡಿದ್ದಾರೋ ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೆಯದೇ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನಿಮಗೂ ಏನಾದರೂ ಈಗ ನಾನು ಮಾತಾಡಿರೋದ್ರಲ್ಲಿ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ಹೇಳೋದನ್ನು ಪ್ರಯತ್ನ ಪಡಿ. ಹೇಳ್ತೀನಲ್ಲ, ಖುಷಿಯಾಗಿ ಕೆಲಸ ಮಾಡಿ. ಖಂಡಿತವಾಗ್ಲೂ ಇವತ್ತಿಲ್ಲ ಅಂದರೂ ನಾಳೆ ಅಂತೂ ಕೈ ಹಿಡ್ದೇ ಹಿಡಿಯುತ್ತೆ, ಎಲ್ಲೂ ಬಿಡಲ್ಲ. ನಿಮ್ಗೆ ಯಾವುದಾದ್ರೂ ಕಲಿಯೋದ್ರಲ್ಲಿ ನಿಮಗೆ ನಾನು ಕಲಿಬೇಕು ಅಕ್ಕ, ನನಗೆ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದೆ ಅಂತ ನಿಮಗೆ ಇತ್ತು ಅಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ಇವತ್ತಿಲ್ಲ ಅಂದರೂ ಇನ್ನೊಂದು ವಾರದಲ್ಲಾದ್ರೂ ನೀವು ಯಾವ್ಯಾವ ಥರ ನಿಮಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆಯೋ ಅದ್ರ ಬಗ್ಗೆ ಎಲ್ಲ ನೀವು ಕಮೆಂಟ್ ಮಾಡಿದ್ರಿ ಅಂದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಅದ್ರ ಬಗ್ಗೆನೇ ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಆದಷ್ಟು ಚೆನ್ನಾಗಿ ಚೆನ್ನಾಗಿ ಕಲಿಯೋದಕ್ಕೆ ಪ್ರಯತ್ನ ಪಡಿ, ಕಲಿತು ಮುಂದೆ ಬನ್ನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಈಗ ಹೇಳಿದ್ನಲ್ಲ, ಅಂದರೆ ನಂದಿದು ಇಪ್ಪತ್ತಾರು ಸಾವಿರ ನಾನು ಈ ತಿಂಗಳು ಮಾಡಿರುವಂಥದ್ದು. ಅದು ಇಪ್ಪತ್ತೊಂಬತ್ತು ಸಾವಿರ ಚಿಲ್ಲರೆ ಅನ್ನಲ್ಲ, ಅದು ಬಂದು ನಾನು ಹೋದ ತಿಂಗಳಲ್ಲಿ ಮದುವೆಗೆ ಅಂತ ಹೊಲ್ದಿದ್ದಿದ್ದು. ಅಂದರೆ ಬಂದಿರೋದು ಇದೇ ತಿಂಗಳಿಗೆ ಕೌಂಟ್ ಆಗುತ್ತೆ ನನಗೆ. ಅಂದರೆ ನಾನು ಮಾಡಿರೋದೆಲ್ಲ ನಾವು ಹೋದ ತಿಂಗಳೆಲ್ಲ ಮೂರು ತಿಂಗಳ ಹಿಂದೆ ಮಾಡಿರೋಂಥ ಕೆಲಸಕ್ಕೂ ಕೂಡ ಇವತ್ತು ಬಂದಿರೋ ಉದಾಹರಣೆ ಕೂಡ ಇದೆ. ಆ ಥರನೂ ಎಲ್ಲ ಆಗ್ತಾ ಇರುತ್ತೆ. ಅದು ಯಾವಾಗೇ ಬರಲಿ ನಮಗೆ ಈ ತಿಂಗಳಿಗೆ ಕೌಂಟ್ ಆಗೋದ್ರಿಂದ ನಾನು ಈ ಇದೇ ತಿಂಗಳಿಗೆ ಲೆಕ್ಕ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much.